ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಸರ್,
ಆ
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೀನಿ, ತೀವ್ರವಾಗಿ ಖಂಡಿಸ್ತೀನಿ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಬಹಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.
ಸರ್, ಸಮೀಕ್ಷೆ ಇವತ್ತು ಕೊನೆ ಆಗ್ತಾ ಇದೆ. ಸಮೀಕ್ಷೆ ಇವತ್ತು ಕೊನೆ ದಿನ. ಸಾಕಷ್ಟು ಕಡೆ ಇನ್ನೂ ಆಗ್ಲಿಲ್ಲ, ಇನ್ನೂ ಟೈಮ್ ಬೇಕು ಅನ್ನುವಂತ ಒತ್ತಾಯಗಳಿದಾವೆ ಸರ್. ಇದೆ.
ನೋಡ್ತೀನಿ, ನಾನು ಈಗ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಇದಾದ ತಕ್ಷಣನೇ, ಕನಕ ವಾಲ್ಮೀಕಿ ಜಯಂತಿ ಆದ ತಕ್ಷಣನೇ ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ನಲ್ಲಿ ತೀರ್ಮಾನ ಮಾಡ್ತೀನಿ.